ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಭೂರಿಶ್ರವಸ್ಸು ಸತ್ತೋಗಿದ್ದಾನೆ, ಸೋಮದತ್ತ ಸತ್ತಾಯ್ತು, ಬಾಹ್ಲಿಕ ಸತ್ತಾಯ್ತು, ಭೂರಿ ಉಳಿದಿದ್ದಾನೆ ಇನ್ನು. ಇವನು ಹೋಗಿ ಮತ್ತೆ ಅವನೆದುರೇ ನಿಲ್ತಾನೆ, ಸಾತ್ಯಕಿ ಎದುರೇ ನಿಲ್ತಾನೆ.
ಸಾತ್ವಿಕ್. ಓ
ನಿಜವಾದ ಕಾರಣ ಯಾವುದು ಅಭಿಮನ್ಯು ಸಾಯೋದಕ್ಕೆ ಅಂದರೆ ಅವರ ಚಕ್ರವ್ಯೂಹ, ಅವರ ಚಕ್ರವ್ಯೂಹ.
ಚಕ್ರ, ಹೌದು.
ಆದರೆ ಗುರುವಿನ ಮೇಲೆ ಹೋಗೋದಿಲ್ಲ ಅವನು ಅರ್ಜುನ, ಆಗ ಅವನು ಬಿಟ್ಬಿಟ್ಟ. ಕೋಟ್ಯಂತರ ಸೈನಿಕರು ಅಂದರೆ ಲಕ್ಷಾಂತರ ಪಂಜು ಬೇಕಲ್ಲ, ಮೂರು ಪಂಜು ಅಲ್ವಲ್ಲ ಅದು. ಇಷ್ಟು ಅದಕ್ಕೆ ಬೇಕು, ಇಷ್ಟಕ್ಕೆ ಎಣ್ಣೆ, ಅಷ್ಟು ವ್ಯವಸ್ಥೆಯನ್ನು ಬ್ಯಾರಲ್ಗಟ್ಟಲೆ ಎಣ್ಣೆ ಬೇಕಲ್ಲ, ಇಷ್ಟೂ ಅವರಲ್ಲಿ ವ್ಯವಸ್ಥೆ ಇರ್ತಾ ಇತ್ತು. ಹಾಗಾಗಿ ಯುದ್ಧಗಳು ಬಹಳ ಖರ್ಚಿನದ್ದು, ಬರೀ ಸೈನಿಕರು ಅಂತ ಅಲ್ಲ, ಹಿಂದ್ಗಡೆಯವರ ಶಿಬಿರಗಳಲ್ಲಿ ಇದರ ಅರ್ಧದಷ್ಟು ಜನ ಆದರೂ ಕೆಲಸ ಮಾಡ್ತಾ ಇರ್ತಾ ಇದ್ರು. ಅವನು ಕಂಡ ಅಂದ್ರೆ ಇವನು ಹೋಗ್ತಾನೆ, ಇವನು ಕಂಡ ಅಂದ್ರೆ ಅವನು ಬರ್ತಾನೆ, ಅದು ನಿಶ್ಚಯ ಮಾಡ್ಕೊಂಡಿರ್ತಾರೆ ಅವರು. ಹಾಗೆ ಕೃಷ್ಣ ಹೇಳ್ತಾನೆ, ನಿನ್ನ ಪಾಲಲ್ಲ ಅವರು, ಅವರು ಯಾರ ಪಾಲೋ ಅವನು ಅವರನ್ನು ಕೊಲ್ತಾನೆ, ನೀನು ಯಾಕೆ ಮುಂದೆ ಹೋಗ್ತೀಯಾ ಅಂತ ಕೇಳ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂದರ್ಶನ ಸರಣಿ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಹದಿನಾಲ್ಕನೇ ದಿನದ ದಿನದ ಯುದ್ಧ ಮುಗಿದು ರಾತ್ರಿ ಯುದ್ಧದಲ್ಲಿ ನಾವು ನಿರತರಾಗಿದ್ವಿ, ನೋಡ್ತಾ ಇದ್ವಿ ಅದನ್ನು. ಮತ್ತು ಸಾಕಷ್ಟು ವಿಚಾರಗಳು ನಡೀತಾ ಇದೆ, ಸಾಕಷ್ಟು ವ್ಯಕ್ತಿತ್ವಗಳ ಒಂದು ಕಲಹ, ಜನ್ರೇಷನ್ಗಳ ಮಧ್ಯೆ ನಡೆಯುವಂತ ಅಂದರೆ ಅಂದರೆ ತಲೆಮಾರುಗಳ ಗಟ್ಟಲೆ ವೆಂಜಿಯನ್ಸ್ ಮುಂದುವರೆದು ನಾವು ಅದನ್ನು ನೋಡ್ತಾ ಇದ್ದೀವಿ. Ashwatthama ಅಂತ ಒಂದು ಕಡೆ ಆದರೆ, ಇನ್ನೊಂದು ಸರ್ ನೀವು ಹೇಳಿದಾಗೆ ಶಿನಿ ಮತ್ತು
ಸೋಮದತ್ತ
ಸೋಮದತ್ತನ ಮಧ್ಯೆ ಅವರ ಕುಟುಂಬ. ಆ್ಯಕ್ಚುಲಿ ಈ ಕಥೆ ತುಂಬ ಪ್ರಚಲಿತದಲ್ಲಿಲ್ಲ.
ಇಲ್ಲ ಇಲ್ಲ
ಹ್ಞೂ ಬಹುಶಃ ನಾವು ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಯಾವಾಗಾದ್ರೂ ನಾವು ಹೇಳ್ಬೋದು ಅಂತ ಅನ್ಸುತ್ತೆ, ಯಾಕಂದರೆ ಅದು ಇನ್ನೂ ರಿಜಿಸ್ಟರ್ ಆಗಿಲ್ಲ ನಮ್ಮ ಮನಸ್ಸಲ್ಲಿ.
ಹೇಳ್ಬೋದು. ಹ್ಞೂ
Yes sir.
ಸೋಮದತ್ತನನ್ನ ಕಂಡು ಅಲ್ಲಿಗೆ ಸಾತ್ಯಕಿ ರಥವನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ. ಅವರಿಬ್ಬರು ಎದುರಾಗ್ತಾರೆ. ಇವನು ಬಂದಿದ್ದು ನೋಡಿ, ಅವನು ಎರಡು ಮೂರು ಸ ಎರಡು ಸಲ ಆಗಿದೆಯಲ್ಲ, ಅವನು ಬಂದು ಅವನು ಹೋಗಿ ಎಲ್ಲ ಆಗಿದೆ. ಹಾಗಾಗಿ ಇಬ್ಬರು ಎದುರಲ್ಲಿದ್ದಾರೆ. ಇಬ್ಬರಿಗೂ ಒಂದು ಯುದ್ಧ ಆರಂಭ ಆಗತ್ತೆ. ಇಬ್ಬರು ಜೋರಾಗಿ ಯುದ್ಧನೇ ಮಾಡ್ತಾರೆ. ಇಬ್ಬರು ಮೈಯೆಲ್ಲ ಗಾಯ ಆಗಿ ರಕ್ತ ಸಿಕ್ತ ಆಗೋ ಥರ ಮಾಡ್ತಾರೆ. ಆ ಅದೇ ನಾವು ಸುಮಾರು ಸಲ ಮಾತಾಡಿದ್ವಿ, ಆ ಕಾಲದ ಆ ವಯೋವೃದ್ಧರ ಸಾಮರ್ಥ್ಯ ಅನ್ನೋದು ಬಹಳ ವಿಶಿಷ್ಟವಾಗಿ ಕಾಣಿಸುತ್ತೆ. ಇವನು ಸಾತ್ಯಕಿಗೆ ಅವನಿಗೆ ಅಷ್ಟು ವ್ಯತ್ಯಾಸ ಇದೆ. ಅಂದರೆ ಇವನ ಅಜ್ಜನ ತಲೆಮಾರಿನವನು, ಆದರೆ ಇವನ ಜೊತೆಗೆ ಸಮಾನವಾಗಿ ಅವನು ನಿಂತ್ಕೊಂಡು ಯುದ್ಧ ಮಾಡ್ತಾನೆ. ಹಾಗಾಗಿ ಇಬ್ಬರು ಗಾಯಗೊಳ್ತಾರೆ. ಯುದ್ಧ ಮುಂದುವರಿಯತ್ತೆ. ಸೋಮದತ್ತ ಅರ್ಧಚಂದ್ರ ಅನ್ನುವ ಬಾಣದಿಂದ ಇವನ ಧನಸ್ಸನ್ನು ಕತ್ತರಿಸ್ತಾನೆ. ಅವನು ಮತ್ತೊಂದು ಧನಸ್ಸನ್ನು ಹಿಡಿದು ಭಲ್ಲ ಅನ್ನುವ ಬಾಣದಿಂದ ಇವನ ಧ್ವಜವನ್ನು ಕತ್ತರಿಸ್ತಾನೆ.
ಸೋಮದತ್ತನ ಧ್ವಜ. ಹ್ಞೂ
ಹಾಂ ಹ್ಞೂ ಮತ್ತೆ ಅವನ ಧನಸ್ಸನ್ನು ಕತ್ತರಿಸ್ತಾನೆ. ಸ್ವಲ್ಪ ಹೊತ್ತು ಕಳೆದು ಮತ್ತೆ ಯುದ್ಧ ಮುಂದುವರಿಯುತ್ತೆ, ಅವನ ಧನಸ್ಸನ್ನು ಕತ್ತರಿಸ್ತಾನೆ. ಸಾತ್ಯಕಿಯ ಜೊತೆಗೆ ಯುದ್ಧಕ್ಕೆ ghatotkacha ಬಂದು ಸೇರ್ಸ್ಕೊ ಸೇರ್ಕೊಳ್ತಾನೆ. ಈಗ ಸೋಮದತ್ತನ ಜೊತೆಗೆ ಯುದ್ಧ ಮಾಡ್ತಾ ಇರುವಾಗ ಅವನು ಒಂದು ಪರಿಘಾಯುಧವನ್ನು ಅವನ ಮೇಲೆ ಎಸೀತಾನೆ, ಸೋಮದತ್ತನ ಮೇಲೆ ಎಸೀತಾನೆ. ಅವನು ಅದನ್ನು ಅಟ್ಟಹಾಸ ಮಾಡ್ತಾ ತುಂಡರಿಸಿ ಬಿಡ್ತಾನೆ ಸೋಮದತ್ತ. ಅಷ್ಟಾಗ್ತಾ ಇದ್ದ ಹಾಗೇನೆ ಸಾತ್ಯಕಿ ಅವನ ಧನಸ್ಸನ್ನು ಕತ್ತರಿಸಿ, ಆ ಧನಸ್ಸನ್ನು ಕತ್ತರಿಸಿದ ಕೂಡಲೇ ಅವರು ಸಾಧಾರಣವಾಗಿ ಮಾಡೋದೇನು ಅಂದರೆ ಸಾರಥಿ ಮತ್ತು ಕುದುರೆಗಳನ್ನು ಗುರಿ ಇಡ್ತಾರಲ್ಲ, ಅದನ್ನು ಮಾಡ್ತಾನೆ. ಕುದುರೆಗಳನ್ನು ನಾಲ್ಕರನ್ನು ಸಾಯಿಸ್ತಾನೆ, ಆಮೇಲೆ ಸಾರಥಿಯನ್ನು ಕೊಲ್ತಾನೆ. ಅದಾಗ್ತಾ ಇದ್ದಾಗೆ ಕ್ಷಣವೂ ವಿಳಂಬಿಸದೆ ಸೋಮದತ್ತನ ಮೇಲೆ ಒಂದು ಘೋರವಾದ ಬಾಣ ಬಿಡ್ತಾನೆ ಅವನು, ಸಾತ್ಯಕಿ.
ಓಕೆ.
ಅದು ಹೋಗಿ ಅವನ ಎದೆಗೆ ಹೊಕ್ಕತ್ತೆ, ಸೋಮದತ್ತನ ಎದೆಗೆ ಹೊಕ್ಕತ್ತೆ. ಅದು ತುಂಬ ಆಳವಾಗಿ ಹೊಕ್ಕತ್ತೆ. ಹೊಕ್ಕ ಕೂಡಲೇ ಅವನು ಕೆಳಗೆ ಬಿದ್ದು ಸತ್ತೋಗ್ಬಿಡ್ತಾನೆ ಸೋಮದತ್ತ.
ಸೊ ಸಾತ್ಯಕಿ ಏನು ಅನ್ಕೊಂಡಿದ್ದೆ ಅದನ್ನ ಮಾಡ್ದ ಹಂಗಾದ್ರೆ.
ಅದನ್ನು ಮಾಡ್ದ.
ಹ್ಞೂ
ಅಲ್ಲಿ ನೋಡಿ, ಅದೆಲ್ಲ ಒಂದೇ ಥರ ಪ್ಯಾಟರ್ನ್ ಹೆಂಗೆ ಬರುತ್ತೆ ಅಂತ. ಬಾಹ್ಲಿಕನ್ ಜೊತೆಗೆ ಇವನು ಯುದ್ಧ ಮಾಡ್ತಾ ಇದ್ದಾಗ ಭೀಮ ಬಂದಿದ್ದ. ಆಗ ಭೀಮ ಮತ್ತು ಇವನು ಇಬ್ಬರು ಇದ್ದರು. ಆಗ ಭೀಮ ಬಾಹ್ಲಿಕನ್ನ ಕೊಂದ. ಈಗ ಸೋಮದತ್ತನ ಜೊತೆಗೆ ಇವನು ಯುದ್ಧ ಮಾಡುವಾಗ ghatotkacha ಬಂದು ಪಕ್ಕದಲ್ಲಿ ನಿಂತ್ಕೊಂಡ. ಘಟೋತ್ಕಚನ ಪರಿಘವನ್ನು ಅವನು ತುಂಡರಿಸಿ ಆ ಹೊತ್ತಿನಲ್ಲಿ ಸಾತ್ಯಕಿ ಬಾಣ ಬಿಟ್ಟು ಅವನ ಧನಸ್ಸನ್ನು ಕತ್ತರಿಸದ. ಅದಾಗ್ತಾ ಇದ್ದಾಗೆ ಕುದುರೆ ಸಾತ್ಯಕಿಗಳನ್ನು ಇದು ಸಾರಥಿಗಳನ್ನು ಕೊಂದು ಇವನನ್ನು ಕೊಂದ ಅಂತ. ಹಾಗಾಗಿ ಸಾತ್ಯಕಿಯ ಈ ಪ್ರತಿಜ್ಞೆ ಪೂರೈಸೋದಕ್ಕೆ ಭೀಮ, ಭೀಮನ ಮಗ ಇಬ್ಬರು ನೆರವಿಗೆ ಬಂದರು. ಅವನು ಸತ್ತಿದ್ದನ್ನು ನೋಡಿ ದೊಡ್ಡ ಪ್ರಮಾಣದಲ್ಲಿ ಧಾರ್ತರಾಷ್ಟ್ರ ಸೇನೆಯ ಮಹಾವೀರರೆಲ್ಲ ಸಾತ್ಯಕಿಯನ್ನು ಮುತ್ತುತ್ತಾರೆ. ಆಗ ಯುಧಿಷ್ಠಿರ ಮುಂದುವರೆದು ಬರ್ತಾನೆ. ಬಹಳ ಸಿಟ್ಟಿನಿಂದ ಬಂದು ಆ ಸೈನ್ಯದ ಮೇಲೆ ಆಕ್ರಮಣ ಮಾಡ್ತಾನೆ,
ಓಕೆ.
ಓಡಿಸ್ತಾನೆ. ದ್ರೋಣರು ನೋಡ್ತಾ ನೋಡ್ತಾ ಇರುವಾಗಲೇ ಅವರ ಸೈನ್ಯವನ್ನು ಓಡಿಸ್ತಾನೆ ಯುಧಿಷ್ಠಿರ. ಆಗ ದ್ರೋಣರು ಬಂದು ಅವನನ್ನು ಎದುರಿಸ್ತಾರೆ, ಯುಧಿಷ್ಠಿರನ್ನು ಎದುರಿಸ್ತಾರೆ. ಅವನ ಧ್ವಜವನ್ನ ಮತ್ತು ಬಾ ಬಿಲ್ಲನ್ನು ಕತ್ತರಿಸ್ತಾರೆ ದ್ರೋಣರು.
ಓಕೆ.
ಇನ್ನೊಂದು ಧನಸ್ಸನ್ನು ಕೂಡಲೇ ತೆಗೆದುಕೊಂಡವನು ನೂರಾರು ಬಾಣಗಳನ್ನು ಅವರಿಗೆ ಬಿಡ್ತಾನೆ. ಅವರ ಕುದುರೆ, ಅವರ ಸಾರಥಿ ಎಲ್ಲರನ್ನೂ ಗಾಯಗೊಳಿಸಿ ದ್ರೋಣರನ್ನು ಗಾಯಗೊಳಿಸ್ತಾನೆ. ಒಂದು ಕ್ಷಣ ಅವರು ಮೂರ್ಛೆನೂ ತಪ್ಪುತ್ತಾರೆ, ಎಚ್ಚರ ತಪ್ಪುತ್ತಾರೆ, ಮೂರ್ಛೆ ಹೋಗ್ತಾರೆ.
ಯುಧಿಷ್ಠಿರ.
ಯುಧಿಷ್ಠಿರ ಕುಸಿದು ಕುತ್ಕೋತಾರೆ ಇದರಲ್ಲಿ. ಬಹಳ ಸಿಟ್ಟಿಂದ ಎಚ್ಚರ ಆದ ಕೂಡಲೇ ಬಹಳ ಸಿಟ್ಟಿಂದ ವಾಯವ್ಯಾಸ್ತ್ರವನ್ನು ಬಿಡ್ತಾರೆ. ಅವನು ಅದಕ್ಕೇನು ಕದಲೋದಿಲ್ಲ, ಅವನು ಅದನ್ನು ಹೇಗೆ ಎದುರಿಸ್ಬೇಕೋ ಹಾಗೆ ಎದುರಿಸ್ತಾನೆ ಯುಧಿಷ್ಠಿರ. ಆಗ ಇದು ಒಂದ್ಸಲ ರಿಪೀಟ್ ಆಗಿದೆ ಇದೇ ಥರ. ದ್ರೋಣರು ಇವ್ ರಾತ್ರಿನೇ ಎಷ್ಟೊತ್ತಾದರೂ ಇವನು ಸೋಲ್ಸೋಕ್ಕಾಗಲಿಲ್ಲ, ಕೊನೆಗೆ ಹಾಗೆ ಬಿಟ್ಟು ದ್ರೋಣರು ಹೋಗಿದ್ರಲ್ಲ, ಇದು ಮತ್ತೊಂದು ಸಲ ಆಗ್ತಾ ಇದೆಯಲ್ಲ, ಅವನು ಹಾಗೆ ನಿಂತಿದ್ದಾನಲ್ಲ, ಮುಂದುವರಿಸ್ತಾನ ಅವನು.
ಹೌದು ಹೌದು ಹೌದೌದು ಹೌದು
ವಾಯುವ್ಯಾಸ್ತ್ರ ಬಿಟ್ಟರೆ ಇವನು ಅದಕ್ಕೇನು ಬಿಡಬೇಕು ಅದನ್ನು ಅನ್ನೋ ಥರ. ಆಗ ಕೃಷ್ಣ ಅವನಿಗೆ ಹೇಳ್ತಾನೆ ಯುಧಿಷ್ಠಿರನಿಗೆ, ನೀನು ದ್ರೋಣರ ಜೊತೆಗೆ ಯುದ್ಧ ಮಾಡೋದು ಸರಿಯಲ್ಲ, ಯಾಕೆಂದರೆ ಅವರು ನಿನ್ನನ್ನು ಬಂಧಿಸೋದಕ್ಕೆ ಕಾಯ್ತಾ ಇದ್ದಾರೆ, ಒಂದು ಕ್ಷಣ ಸಿಕ್ಕಿದ್ರೂ ಸಾಕು ಅವರು ನಿನ್ನನ್ನು ಬಂಧಿಸ್ತಾರೆ. ಹಾಗಾಗಿ ಉಪಾರಮಸ್ವ ಯುದ್ಧಾಯ ದ್ರೋಣಾದ್ ಭರತ ಸತ್ತಮ ಗೃಧ್ಯತೆ ಹಿ ಸದಾ ದ್ರೋಣೋ ಗ್ರಹಣೇ ತವ ಸಂಯುಗೆ. ಅಂತಂದರೆ ಪ್ರತಿ ಕ್ಷಣ ಅವರ ತಲೆಯಲ್ಲಿರೋದು, ತಲೆಯಲ್ಲಿ ಓಡ್ತಾ ಇರೋ ಒಂದಂಶ ಏನು ಅಂದರೆ ಯುಧಿಷ್ಠಿರನನ್ನು ಹಿಡಿಬೇಕು ಅಂತ. ಸೇನಾಧಿಪತಿ ಅದು ಕೂಡಲೇ ಮಾತು ಕೊಟ್ಟಿದ್ದ ಅವನಿಗೆ, ವರ ಕೊಟ್ಟೆ ಅಂತ ಹೇಳಿ ದುರ್ಯೋಧನನಿಗೆ. ಹಾಗಾಗಿ ಅವರದ್ದು ಒಂದಂಶದ ಕಾರ್ಯಕ್ರಮ ನಿನ್ನನ್ನು ಬಂಧಿಸಬೇಕು ಅಂತಲೇ. ಹಾಗಾಗಿ ನೀನು ಪದೇ ಪದೇ ಅವರೆದುರಿಗೆ ಹೋಗೋದು, ಅವ್ರ ಜೊತೆಗೆ ಯುದ್ಧ ಮಾಡೋದು ಸರಿಯಲ್ಲ ಅಂತ ಹೇಳ್ತಾನೆ. ದ್ರೋಣರನ್ನು ಎದುರಿಸೋದು ನಿನ್ನ ಕರ್ತವ್ಯ ಕೂಡ ಅಲ್ಲ ಅಂತ, ನಿನ್ನ ನಿನ್ನ ಹೊಣೆ ಅಲ್ಲ ಅಂತ, ಕರ್ತವ್ಯ ಅಂದರೆ ನಿನ್ನ ಪಾಲಲ್ಲ ಅಂತ. ಅದು ಅಲ್ಲಿ ಪದೇ ಪದೇ ಬರುತ್ತೆ. ಯಾರು ಯಾರ ಪಾಲು ಅಂತ ಒಂದು ಎರಡೂ ಪಕ್ಷದ ವೀರರು ಒಂದು ನಿಶ್ಚಯ ಮಾಡ್ಕೋತಾರೆ ಮೊದಲೇ ಮೊದಲೇ ನಿಶ್ಚಯ ಅದು. ಯುದ್ಧ ಆರಂಭಕ್ಕಿಂತ ಮೊದಲೇನೆ ಎದುರು ಪಕ್ಷದ ಯಾವ್ಯಾವ ವೀರರ ಯಾವ್ಯಾವ ವೀರರು ಯಾರ ಪಾಲು ಅಂತ. ಪಾಲು ಅಂದರೆ ನಾವು ಆಸ್ತಿ ಭಾಗ ಮಾಡ್ಕೋತೀವಲ್ಲ, ಹಿಸೆ ಮಾಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಹಂಗೆ ಭಾಗ ಮಾಡ್ಕೊಡ್ತಾರೆ. ಇಷ್ಟು ಜನ ಇವನದ್ದು, ಇಷ್ಟು ಜನ ಅವನದ್ದು ಅಂತ ಮೊದಲೇ ನಿಶ್ಚಯ ಅದು. ಹಾಗಾಗಿ ಈ ಯುದ್ಧದಲ್ಲಿ ಅದು ಕಾಣಿಸುತ್ತೆ. ಸಾಧಾರಣವಾಗಿ ಅವ್ರು ಅವನನ್ನೇ ಹುಡ್ಕೊಂಡು ಹೋಗ್ತಾರೆ. ಅವನು ಕಂಡ ಅಂದ್ರೆ ಇವನು ಹೋಗ್ತಾನೆ, ಇವನು ಕಂಡ ಅಂದ್ರೆ ಅವನು ಬರ್ತಾನೆ. ಅದು ನಿಶ್ಚಯ ಮಾಡ್ಕೊಂಡಿರ್ತಾರೆ ಅವರು. ಹಾಗೆ ಕೃಷ್ಣ ಹೇಳ್ತಾನೆ, ನಿನ್ನ ಪಾಲಲ್ಲ ಅವರು, ಅವರು ಯಾರ ಪಾಲೋ ಅವನು ಅವರನ್ನು ಕೊಲ್ತಾನೆ, ನೀನು ಯಾಕೆ ಮುಂದೆ ಹೋಗ್ತೀಯಾ ಅಂತ ಕೇಳ್ತಾನೆ.
ಓಹೋ ಓಹೋ ಕರೆಕ್ಟ್.
ಅಂದರೆ ದೃಷ್ಟದ್ಯುಮ್ನನ ಪಾಲು ದ್ರೋಣರು.
ಹ್ಞೂ ಹ್ಞೂ
ಹಾಗಾಗಿ ಇವನು ಹೋಗುವ, ನೀನು ಹೋಗಬೇಡ ಅಲ್ಲಿಗೆ ಅಂತ, ನೀನು ಗುರುವನ್ನು ಬಿಟ್ಟು ದುರ್ಯೋಧನನ ಎದುರಿಸು ನೀನು ಅಂತ. ಅಲ್ಲಿ ಭೀಮ ಆ ಯುದ್ಧ ಮಾಡ್ತಾ ಇದ್ದಾನೆ, ಅಲ್ಲೂ ಹೋಗು ನೀನು, ದುರ್ಯೋಧನನ ಜೊತೆಗೆ ಯುದ್ಧ ಮಾಡು ಅಂತ ಹೇಳ್ತಾನೆ. ಅವನು ತಕ್ಷಣ ಒಪ್ಪೋದಿಲ್ಲ, ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಅಲ್ಲಿಂದ ಆ ಕಡೆ ಹೋಗ್ಬಿಡ್ತಾನೆ, ಭೀಮ ಇದ್ದಲ್ಲಿಗೆ ಹೋಗ್ತಾನೆ. ದ್ರೋಣರು ಈ ಕಡೆ ತಿರ್ಕೊಂಡು ಮತ್ತೆ ಪಾಂಚಾಲ ಸೈನ್ಯದ ಮೇಲೆ ನಾಶ ಮಾಡೋಕೆ ಹೊರಡ್ತಾರೆ. ಇಷ್ಟಾಗುವಾಗ ನಿಶಾಮುಖ ರಜನಿ ಮುಖೆ ಅಂತ ಹೇಳ್ತಾರೆ. ಅಂದರೆ ಇಷ್ಟಾಗುವಾಗಲೂ ಇದು ಸಂಜೆ ಮಬ್ಬುಗತ್ತಲೆ ಇತ್ತು.
ಓಕೆ ಹ್ಞೂ ಹ್ಞೂ ಹ್ಞೂ
ಈ ಸ ನಾವು ರಾತ್ರಿ ಯುದ್ಧ ರಾತ್ರಿ ಯುದ್ಧ ಅಂತ ಹೇಳ್ಕೊಂಡು ಇಷ್ಟೊತ್ತಾಯ್ತಲ್ಲ, ಬಹಳ ಪೂರ್ಣ ಕತ್ತಲ ಆಗದೇ ಇದ್ದ ಹೊತ್ತಿದು, ಕತ್ತಲು ಕತ್ತಲು ಕತ್ತಲ ಆಗ್ತಾ ಇದ್ದ ಹೊತ್ತು ಅಂತಾನೆ. ಯಾಕೆಂದರೆ ತಮಸಾ ಸಂವೃತೆ ಲೋಕೆ ರಜಸಾಚ ಮಹೀಪತೆ ಅಂತ ಈಗ ದಟ್ಟ ಕತ್ತಲು ಆವರಿಸೋದಕ್ಕೆ ಆರಂಭ ಆಯಿತು ಅಂತ.
ಓಕೆ.
ಒಂದು ಕಡೆ ದ್ರೋಣರು, ಕರ್ಣ, ಕೃಪರು, ಇನ್ನೊಂದು ಕಡೆ ಭೀಮ, ದೃಷ್ಟದ್ಯುಮ್ನ, ಸಾತ್ಯಕಿ, ಎರಡೂ ಸೈನ್ಯಗಳನ್ನು ಬಗ್ಗು ಬಡಿತಾ ಹೋದರು. ಕತ್ತಲೆ ಆವರಿಸ್ತಾ ಹೋಯಿತು. ಅಂಧೇ ತಮಸಿ ಮೂಢಾನಿ ಪುತ್ರಸ್ಯ ತವ ಮಂತ್ರಿತೆ ತತಃಸರ್ವಾಣಿ ಸೈನ್ಯಾನಿ ಸೇನಾಗೋಪಾಶ್ಚ ಭಾರತ ವಿಮುಹ್ಯಂತರಣೇ ತರತ್ತ ತಮಸಾ ಸಂವೃತೆ ಸತಿ. ಈಗ ಕತ್ತಲೆ ಅವರಿಗೆ ಸಮಸ್ಯೆ ಉಂಟು ಮಾಡೋದಕ್ಕೆ ಆರಂಭ ಆಯಿತು. ಆಗ ಧೃ ಧೃತರಾಷ್ಟ್ರ ಪ್ರಶ್ನೆ ಕೇಳ್ದ, ಕತ್ತಲಲ್ಲಿ ಹೇಗೆ ಯುದ್ಧ ಮುಂದುವರಿಸಿದ್ರು ಅಂತ ಸಂಜಯನನ್ನು ಬೆಳಕು ಮಾಡ್ಕೊಳ್ಳಿಲ್ವಾ ಅಂತ ಕೇಳ್ದ. ಅದಕ್ಕೆ ಸಂಜಯ್ ಹೇಳ್ದ, ಅದು ಈಗ ಆಯ್ತು ಅದು ಅಂತ.
ಹ್ಞೂ ಹ್ಞೂ ಬಹುಶಃ ಬೆಳಕು ಮಾಡೋರು ಇರ್ತಾರೆ ಅನ್ಸುತ್ತಾ ಆಮೇಲೆ?
ಇಲ್ಲ, ಇವ್ರುಗಳಿಗೆ ಅವನು ಆದೇಶ ಕೊಡ್ತಾನೆ. ಈಗ ದುರ್ಯೋಧನ ಅಷ್ಟೊತ್ತಿಗೆ ಏನು ಮಾಡ್ತಾನೆ ಅಂದರೆ, ಈಗ ಓಡ್ತಾ ಇರ್ತಾರಲ್ಲ, ಸೇನಾ ಗೋಪರನ್ನೆಲ್ಲ ಸೇರ್ತಾನೆ. ಸೇನಾ ಗೋಪರು ಅಂದರೆ ಒಂದೊಂದು ಘಟಕಕ್ಕೆ ಒಂದು ಮುಖ್ಯಸ್ಥರು ಇರ್ತಾರೆ, ಸುಮ್ಮನೆ ಲಕ್ಷ ಜನ ನಿಂತಿರೋದಿಲ್ಲ. ಐದು ಜನಕ್ಕೊಬ್ಬ ಲೀಡರು, ಆ ಅಂತ ಐದು ಜನ ಇಪ್ಪ ಒಂದು ಐದು ಜನಕ್ಕೆ ಮತ್ತೊಬ್ಬ ಲೀಡರು, ಹಿಂಗೆ ಇರ್ತಾರೆ ಅಲ್ಲಿ ಸೇನಾಗೋಪುರ. ಒಂದು ಭಾಳ ವ್ಯವಸ್ಥಿತವಾದ ಕ್ರಮ ಇರುತ್ತೆ ಅದರಲ್ಲಿ. ಅವರನ್ನು ಎಲ್ಲ ಸೇರಿಸ್ತಾನೆ, ಮತ್ತೆ ಒಂದು ಮಂತ್ರಣ ಮಾಡ್ತಾನೆ ಈಗ ಅವನು. ಅಂದರೆ ಒಂದು ಒಂದು ಸಭೆ ಮಾಡ್ತಾನೆ ಮಾಡ್ತಾನೆ ದುರ್ಯೋಧನ, ಮೀಟಿಂಗ್ ಥರ ಮಾಡ್ತಾನೆ.
ಓಕೆ,
ಮಾಡಿ ಒಂದು ವ್ಯೂಹ ವ್ಯೂಹ ರಚನೆ ಮಾಡ್ತಾನೆ. ಪುನರ್ವ್ಯೂಹಮ್ಮ ಕಲ್ಪಯತಂತ ಈಗ ಒಂದು ವ್ಯೂಹ ಮಾಡ್ತಾನೆ. ಅಂದರೆ ಸಂಜೆ ಯುದ್ಧದಲ್ಲಿ ಎರಡೂ ಕಡೆ ವ್ಯೂಹ ರಚನೆ ಆಗಲಿಲ್ಲ. ಬೆಳಗ್ಗೆ ವ್ಯೂಹ ಮಾಡ್ಕೊಂಡು ಶುರು ಮಾಡ್ತಾ ಇದ್ರಲ್ಲ, ಸಂಜೆ ಆದಮೇಲೆ ಸುಮ್ಮನೆ ಮೈ ಮೇಲೆ ಬಿದ್ದಿದ್ದಾರೆ.
ಹೌದು.
ಇದು ಇದು ಯುದ್ಧದ ಯಾವ ಕ್ರಮವನ್ನು ರಾತ್ರಿ ಮಾಡ್ಕೊಂಡಿಲ್ಲ, ಇವರವ್ರ ಮೇಲೆ ಅವ್ರ ಇವ್ರ ಮೇಲೆ ಒಟ್ಟು ಬೀಳೋದು ಅಂತ ಆಗಿದೆ. ಈಗ ಅವನು ಒಂದು ಪ್ಲ್ಯಾಂಡಾಗಿ ಹೋಗಬೇಕು ಅಂತ ದುರ್ಯೋಧನ ವ್ಯೂಹ ರಚನೆ ಮಾಡ್ತಾನೆ. ಅವನು ಹೇಳ್ತಾನೆ, ಎಲ್ಲರ ಕೈಯಲ್ಲೂ ಆಯುಧ ಬೇಡ ಅಂತ ಹೇಳ್ತಾನೆ ದುರ್ಯೋಧನ. ಒಂದಿಷ್ಟು ಜನ ಪಂಜು ಹಿಡ್ಕೊಳ್ಳಿ ಅಂತ, ಗೃಹೀತ ಹಸ್ತೈರ್ ಜ್ವಲಿತಾನ್ ಪ್ರದೀಪಾನ್ ಅಂತ. ಪಂಜು ಅಂತ ನಾವು ಹೇಳ್ತಾ ಇದ್ದೀವಿ, ಬೆಳಗುವ ದೀಪಗಳನ್ನು ಹಿಡ್ಕೊಳ್ಳಿ ಅಂತ ಅಲ್ಲಿ ಇರೋದು. ಅನುವಾದ ಮಾಡಿದವರೆಲ್ಲ ಪಂಜು ಅಂತ ಹೇಳಿದ್ದಾರೆ, ಪಂಜು ಹಿಡ್ಕೊಂಡಿದ್ರು ಅಂತ. ಇನ್ನು ಬೇರೆ ಥರದ್ದು ಏನಾದರೂ ಇತ್ತೇನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಂಜು ಹೇಗಿರುತ್ತೆ ಅಂದರೆ ಜೋರಾಗಿ ಉರಿಯತ್ತೆ, ಬೆಂಕಿ ಥರ ಉರಿಯತ್ತೆ, ದೀಪದ ಥರ ಅಲ್ಲ. ಹಾಗಾಗಿ ಗಾಳಿಗೆ ಅದೇನೂ ಆಗೋದಿಲ್ವಲ್ಲ. ಆ ಥರದ್ದು ಇನ್ಯಾವ್ದಾದ್ರು ಬೇರೆ ಥರದ ಇದು ಇದ್ದಿರ್ಬೋದು.
ಕರೆಕ್ಟ್. ಗಾಳಿ ಬಂದರೆ ಇನ್ನೂ ಜಾಸ್ತಿ ಉರಿಯುತ್ತದು ಅದಾ?
ಹಾಂ ಹೌದು, ಗಾಳಿ ಬಂದಷ್ಟು ಮತ್ತು ಜೋರಾಗಿ ಉಳಿಯತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ಸಲಕ್ಕೆ ಎಲ್ಲ ಕಡೆ ಬೆಳಕಾಯಿತು ಅಂತ ಕ್ಷಣೇನ ಇದು ಅವನ ಸೈನ್ಯ. ಒಂದು ಲೆಕ್ಕ ಕೊಡ್ತಾನೆ ಎಷ್ಟು ವ್ಯವಸ್ಥಿತವಾದದ್ದು ಅಂತ ಅಂದರೆ, ಈಗ ಪಂಜು ಹಿಡ್ಕೊಳ್ಳಿ ಅಂದರೆ ಸುಮ್ಮನೆ ಪಂಜು ಹಿಡ್ಕೊಳ್ಳೋದಲ್ಲ, ಒಂದಿಷ್ಟು ಜನ ಯಾರೋ ಹಿಡ್ಕೊಳ್ಳೋದಲ್ಲ. ಗಜೇ ಗಜೇ ಸಪ್ತಕೃತಾ ಪ್ರದೀಪಾಹ ರಥೇ ರಥೇ ಚೈವ ದಶ ಪ್ರದೀಪಾಹ ದ್ವಾವಶ್ವಪೃಷ್ಠೇ ಪರಿಪಾರ್ಶ್ವತೋನ್ಯೇ ಧ್ವಜೇಶು ಚಾನ್ಯೇ ಜಘನೇಶು ಚಾನ್ಯೇ ಅಂತ. ಅಂದರೆ ಪ್ರ ಪ್ರತಿ ಆನೆಗೆ ಆನೆಯಲ್ಲಿ ಏಳು ಪಂಜುಗಳನ್ನು ಇಟ್ಟಿದ್ರಂತೆ.
ಓಹೋ, ಓಕೆ. ಹ್ಞೂ
ಆನೆಯ ದೇಹ ಇದೆಯಲ್ಲ, ಆನೆಯ ದೇಹದ ಸುತ್ತ ಏಳು ಪಂಜುಗಳಿದ್ವು. ರಥೇ ರಥೇ ಚೈವ ದಶ ಪ್ರದೀಪಾಹ, ಪ್ರತಿಯೊಂದು ರಥದಲ್ಲೂ ಹತ್ತು ಹತ್ತು ಪಂಜುಗಳಿದ್ವು.
ಓಹ್,
ಆಮೇಲೆ ಕುದುರೆಗಳ ಹಿಂಭಾಗದಲ್ಲಿ ದ್ವೌ ಅಶ್ವಪೃಷ್ಠೆ, ಕುದುರೆಯ ಹಿಂಭಾಗದಲ್ಲಿ ಎರಡು ಪಂಜುಗಳಿದ್ವು. ಉಳಿದಂತೆ ಧ್ವಜಗಳಲ್ಲಿ ಪಂಜುಗಳನ್ನಿಟ್ಟಿದ್ರಂತೆ. ಎತ್ತರದ ಸ್ತಂಭ ಇರುತ್ತಲ್ಲ ಧ್ವಜ, ಅದರಲ್ಲಿ. ರಥದ ಹಿಂಭಾಗದಲ್ಲಿ ಇನ್ನೊಂದಿಷ್ಟು. ಆಮೇಲೆ ಇದನ್ನೆಲ್ಲ ಬಹಳ ವ್ಯವಸ್ಥಿತವಾಗಿ ಸೇನಾಸು ಸರ್ವಾಸು ಚ ಪಾರ್ಶ್ವತೋನ್ಯೆ ಪಶ್ಚಾತ್ ಪುರಸ್ತಾಶ್ಚ ಸಮಂತತಶ್ಚ ಮಧ್ಯೆ ತಥಾನ್ಯೇ ಜ್ವಲಿತಾಗ್ನಿಹಸ್ತಾಹ ಸೇನಾದ್ವಯೇ ಪಿಸ್ಪ ನರಾವಿಚೇರುಹು ಅಂತ. ಇಷ್ಟಲ್ಲದೆ ಪದಾತಿಗಳು, ಕಾಲಾಳುಗಳಿದ್ರಲ್ಲ, ಇವರು ವ್ಯವಸ್ಥಿತವಾಗಿ ಸೇನೆಯ ಆ ಕಡೆ ಭಾಗ, ಈ ಕಡೆ ಭಾಗ, ಮುಂಭಾಗ, ಹಿಂಭಾಗಗಳಲ್ಲಿ ಎಲ್ಲೆಲ್ಲಿಗೆ ಬೇಕೋ ಆ ಜಾಗಗಳಲ್ಲಿ ಅವರು ನಿಂತಿದ್ರು ಅಂತ, ಪಂಜು ಹಿಡಿದು ಅಂತ.
ಓಕೆ ಓಕೆ
ಅಂದರೆ ಕುದುರೆ ಆನೆಗಳೇನಾಗತ್ತೆ ಅಂತ ಕೇಳಿದರೆ ನಿಲ್ಲಿಸುವಾಗ ಕರೆಕ್ಟಾಗಿರತ್ತೆ, ಆದರೆ ಆಮೇಲೆ ಅವುಗಳು ಆ ಕಡೆ ಈ ಕಡೆ ಆಗುವಾಗ ಎಲ್ಲೋ ಒಂದು ಕಡೆ ಪೂರ್ಣ ಬೆಳಕು ಸೇರ್ಕೊಂಡು ಎಲ್ಲೋ ಒಂದು ಕಡೆ ಕತ್ತಲೆ ಆಗಬಹುದು.
ಕರೆಕ್ಟ್.
ಅದಕ್ಕೆ ಪದಾತಿಗಳು ಅವರದ್ದು ಅದೇ ಕೆಲಸ, ಪಂಜು ಹಿಡ್ಕೊಂಡು ಎಲ್ಲೆಲ್ಲಿಗಿರಬೇಕು ಅಲ್ಲಲ್ಲಿಗೆ ಅಂತ. ಅಂದರೆ ಈಗ ನಾವೊಂದು ಈ ಲೈಟಿಂಗ್ ವ್ಯವಸ್ಥೆ ಮಾಡ್ಕೋತೀವಲ್ಲ, ಎಲ್ಲಿ ಒಂದು ದೊಡ್ಡ ಹಾಲು ಅಂತ ಅಂದರೆ ಎಷ್ಟು ದೂರಕ್ಕೆ ಟ್ಯೂಬ್ಲೈಟ್ಗಳನ್ನು ಲೈಟ್ಗಳನ್ನು ಹಾಕಿದರೆ ಎಲ್ಲ ಕಡೆಗೂ ಸಮಾನವಾದ ಬೆಳಕಿರುತ್ತೆ ಅಂತ ಒಂದು ಪ್ಲ್ಯಾನ್ ಇದೆಯಲ್ಲ, ಆ ಥರದ ಪ್ಲ್ಯಾನಲ್ಲಿ ಅವ್ರು ನಿಲ್ಸ್ಕೊಂಡಿದ್ರು ಅಂತ.
ಹೌದು ಹೌದು.
ಯುದ್ಧ ಮುಂದುವರಿಯದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಹೆಚ್ಚು ಕಡಿಮೆ ಆದ್ರೂ ಎಲ್ಲೂ ಕತ್ತಲೆ ಕಾಣಿಸ್ಬಾರದು ಅಂತ. ಇಷ್ಟು ವ್ಯವಸ್ಥೆ ಅವನು ಹೇಳಿದ ಕೂಡಲೇ ಆಗತ್ತೆ ಅಂದರೆ ಏನು ಅಂತ ಕೇಳಿದರೆ, ಅಂದರೆ ಎಂಥ ಪ್ರಚಂಡರು ಅಂದರೆ ಯಾವತ್ತೋ ಒಂದು ದಿವಸ ರಾತ್ರಿ ಯುದ್ಧ ಆಗ್ಬೋದು ಅಂತ ನಿರೀಕ್ಷೆ ಇದೆ ಅವರಿಗೆ. ಅದಕ್ಕೆ ಬೇಕಾಗುವ ಈಗ ಈ ಕೋಟ್ಯಂತರ ಸೈನಿಕರು ಅಂದರೆ ಲಕ್ಷಾಂತರ ಪಂಜು ಬೇಕಲ್ಲ, ಮೂರು ಪಂಜು ಅಲ್ವಲ್ಲ ಅದು. ಇಷ್ಟು ಅದಕ್ಕೆ ಬೇಕು, ಇಷ್ಟಕ್ಕೆ ಎಣ್ಣೆ, ಅಷ್ಟು ವ್ಯವಸ್ಥೆಯನ್ನು ಬ್ಯಾರಲ್ಗಟ್ಟಲೆ ಎಣ್ಣೆ ಬೇಕಲ್ಲ, ಇಷ್ಟೂ ಅವರಲ್ಲಿ ವ್ಯವಸ್ಥೆ ಇರ್ತಾ ಇತ್ತು.
ಅದಕ್ಕೆ ಬಟ್ಟೆ, ಅದಕ್ಕೆ ಹಿಡಿಯೋರು, ಬಹುಶಃ ಪಂಚ್ ಹಿಡ್ಕೊಳ್ಳೋರ್ ಮೇಲೆ ಅಟ್ಯಾಕ್ ಮಾಡಲ್ವೇನೋ ಬಹುಶಃ.
ಅದಕ್ಕೆ ಬಟ್ಟೆ ಹಾಂ ಸಾಧಾರಣವಾಗಿ ಮಾಡಲ್ಲ, ಸಾಧಾರಣವಾಗಿ ಮಾಡಲ್ಲ.
ಹ್ಞೂ
ಎಡವಟ್ಟು ಯುದ್ಧ ಶುರುವಾಗುತ್ತಲ್ಲ ಆವಾಗ ಮಾಡ್ಬಿಡ್ತಾರೆ.
ಅವಾಗ ಮಾಡ್ಬಿಡ್ತಾರೆ. ಯಾ
ಯಾರು ಅಂತ ನೋಡದೆ ಕೊಂದ್ರು ಅಂತ ಒಂದು ಬರುತ್ತಲ್ಲ, ಆವಾಗ ಹೋಗುತ್ತೆ. ಆದ್ರೆ ಅಲ್ಲಿವರೆಗೆ ಅದನ್ನು ಮಾಡಲ್ಲ. ಈ ಹಂತದಲ್ಲಿ ಒಂದು ಪ್ರಶ್ನೆ ಬಂದಿದೆ, ಮುಂದೆ ತಗೋಬೋದು. ಹಿಂದೂ ಹೇಳಿದ್ದು ಅವರಿಗೆಲ್ಲ ಊಟ ಹೇಗಿತ್ತು, ಬಡಿಸೋಕೆಲ್ಲ ಯಾರಿದ್ರು ಅಂತ ಯಾರೋ ಕೇಳಿದ್ದಾರೆ.
ಹೌದು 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 ಹೌದು.
ಎಷ್ಟು ಸ ಇವರು ಇರ್ತಾ ಇದ್ರು ಸೈನ್ಯ, ಅಷ್ಟು ಅದು ಬ್ಯಾಕ್ ಆಫೀಸ್ ಅಂತ ಒಂದು ನಾವು ಬೇರೆ ಕಡೆ ಕರಿತೀವಲ್ಲ, ಆ ವ್ಯವಸ್ಥೆ ಇರ್ತಾ ಇತ್ತು. ಅಂದರೆ ಅಲ್ಲಿ ಅಡಿಗೆ ಮಾಡೋರು ಇರ್ತಾ ಇದ್ರು, ಸಾಮಾನು ತಂದು ಹಾಕೋರು ಇರ್ತಾ ಇದ್ರು, ಅಡಿಗೆ ಮಾಡೋರು ಇರ್ತಾ ಇದ್ರು, ಬಡಿಸೋರು ಇರ್ತಾ ಇದ್ರು, ಪಾತ್ರೆ ತೊಳೆಯೋರು ಇರ್ತಾ ಇದ್ರು. ನಾವೊಂದು ಮದುವೆ ಮಾಡಿದರೆ ವೇದಿಕೆಯಲ್ಲಿ ಕಾಣೋದು ಬೇರೆ, ಆದರೆ ವೇದಿಕೆಯ ಹಿನ್ನೆಲೆಯಲ್ಲಿ ಹದಿನೈದು ಇಪ್ಪತ್ತು ದಿನದಿಂದ ಸಿದ್ಧತೆ ಆರಂಭ ಆಗಿರುತ್ತೆ, ಅಥವಾ ತಿಂಗಳಿಗಿಂತ ಹಿಂದೆ ಸು ಆರಂಭ ಆಗಿರುತ್ತೆ.
ಯಾ ಯಾ ಹ್ಞೂ
ಆಮೇಲೆ ಎಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ ಅಷ್ಟನ್ನು, ಹಾಗೆ ಅಲ್ಲಿ ದೊಡ್ಡ ತಂಡ ಆ ಕೆಲಸ ಮಾಡ್ತಾ ಇತ್ತು.
ಹ್ಞೂ
ಹಾಗಾಗಿ ಯುದ್ಧಗಳು ಬಹಳ ಖರ್ಚಿನದ್ದು, ಬರೀ ಸೈನಿಕರು ಅಂತ ಅಲ್ಲ, ಹಿಂದ್ಗಡೆಯವರ ಶಿಬಿರಗಳಲ್ಲಿ ಇದರ ಅರ್ಧದಷ್ಟು ಜನ ಆದರೂ ಕೆಲಸ ಮಾಡ್ತಾ ಇರ್ತಾ ಇದ್ರು ಇಲ್ಲಿ. ಹಾಗಾಗಿ ಈ ದುರ್ಯೋಧನನಿಗಿದ್ದ ಒಂದು ಧೈರ್ಯವೇ ಇಷ್ಟು ವ್ಯವಸ್ಥೆಯನ್ನ ಪಾಂಡವರು ಮಾಡಿಕೊಳ್ಳಲಾರರು ಅಂತಲೇ ಅವನಿಗಿದ್ದ ಒಂದು ದೊಡ್ಡ ಭರವಸೆ. ಇವರಿಗೆ ಸುಲಭ. ಈಗ ಹಸ್ತಿನ ಹಾಸ್ತಿನಪುರ ಅಲ್ಲೇ ಇದೆ, ಸುತ್ತ ಇರೋ ಹಳ್ಳಿ ಊರು ಎಲ್ಲ ಇವರದ್ದೇ. ಒಂದು ಆದೇಶ, ರಾಜನ ಆದೇಶ ಬಂದ್ರೆ ಎಲ್ಲರೂ ಏನೂ ಮಾಡಬೇಕು. ಅವ್ರು ಹಂಗಲ್ಲ, ಅವ್ರಿಗೆ ಯಾರೂ ಸಹಾಯ ಮಾಡೋಕ್ಕಾಗಲ್ಲ, ಅವ್ರದ್ದೇನೂ ಇಲ್ಲವೇ ಇಲ್ಲ. ಹಾಗಾಗಿ ಸಿದ್ಧತೆಯೇ ಕಷ್ಟ ಅಂತ ಇತ್ತು. ಆದ್ರೆ ಹಾಗೆ ಆಗಲಿಲ್ಲ, ಹಾಗೆ ಆಗೋದೂ ಇಲ್ಲ. ನಾವು ಇವತ್ತು ನೋಡ್ತೀವಲ್ಲ ಯುದ್ಧಗಳಲ್ಲಿ, ಒಂದು ದೇಶದ ಒಳಗೇನೆ ಒಂದು ಸಣ್ಣ ಇವರುಗಳು ಕೈಗೆ ತಗೊಂಡ್ಬಿಡ್ತಾರೆ ಅನ್ನೋ ಥರ ಬರುತ್ತಲ್ಲ. ಈಗ ಉದಾಹರಣೆ ಪಾಕಿಸ್ತಾನದಲ್ಲಿ ನಡೀತಾ ಇದೆಯಲ್ಲ, ಪಾಕಿಸ್ತಾನದ ಹತ್ರ ಸೈನ್ಯ ಇದೆ, ಪಾಕಿಸ್ತಾನದ ಹತ್ರ ಆಡಳಿತ ಇದೆ, ಅವ್ರ ಹತ್ರ ಹಣ ಇದೆ, ಅಷ್ಟು ಇದೆ. ಆದರೆ ಬಲೂಚಿಗಳು ಸೈನ್ಯವನ್ನೇ ಓಡಿಸೋ ಥರ ಆಗ್ಬಿಡತ್ತೆ ಅಂತ ಇದೆಯಲ್ಲ, ಇದು ಇಷ್ಟಾಗಿಯೂ ಅದು ಸಾಧ್ಯ ಆಗತ್ತೆ ಅನ್ನೋದು ಗೊತ್ತಾಗತ್ತೆ. ಬೆಳಕು ಬಂದ ಮೇಲೆ ಮತ್ತೆ ಜೋರಾಗಿ ಯುದ್ಧ ಆಗತ್ತೆ. ಇವರು ಇಷ್ಟು ಪಂಜು ಮಾಡಿಕೊಂಡಾಗ ಅವರು ಪಂಜುಗಳನ್ನು ಮಾಡ್ಕೊಳ್ತಾರೆ. ಇದಕ್ಕಿಂತ ಹೆಚ್ಚಿರುತ್ತೆ ಅವರ ವ್ಯವಸ್ಥೆಯಲ್ಲಿ. ಮುಂದೆ ಬರುತ್ತೆ, ಬಂದಾಗ ಹೇಳೋಣ ಅದನ್ನ.
ಓಕೆ ಓಕೆ
ಇವರು ಎಷ್ಟು ಸಂಖ್ಯೆಗಳಲ್ಲಿ ಆನೆ ಮೇಲೆ ಎಷ್ಟು, ರಥದ ಮೇಲೆ ಎಷ್ಟು ಅಂತ ಹಾಕೊಂಡಿದ್ರು, ಇದಕ್ಕಿಂತ ಹೆಚ್ಚು ಪಂಜಿನ ವ್ಯವಸ್ಥೆ ಅವರಲ್ಲಿರುತ್ತೆ ಪಾಂಡವರಲ್ಲಿ. ಸಾವಿರಾರು ದೀಪಗಳು ಕಾಣಿಸ್ಕೊಂಡುವಂತೆ. ವಿರರಾಜ ತದಾ ಭೂಮಿ ದ್ಯೌಹು ಗ್ರಹೈರಿವ ಭಾರತ ಅಂತ ಅದು ಇಡೀ ಸಮರಾಂಗಣವೇ ಕಾಣುವಂತೆ ಆಗೋಯ್ತು. ಒಂದು ವ್ಯೂಹ ರಚಿಸಿದ ದುರ್ಯೋಧನ ಅಂತ ಹೇಳ್ತಾನಲ್ಲ, ಹೇಳಿದ್ವಲ್ಲ ಅಲ್ಲಿ. ಈ ಧೃತರಾಷ್ಟ್ರ ಮತ್ತೆ ಕೇಳ್ದ, ವ್ಯೂಹ ಹೆಂಗಿತ್ತು ಅಂತ ಕೇಳ್ತಾನೆ ಸಂಜಯನನ್ನ. ಬರೀ ವ್ಯೂಹ ರಚಿಸಿದ ಅಂತ ಹೇಳ್ದ, ಯಾರ್ಯಾರೆಲ್ಲಿದ್ರು ಅಂತ ಹೇಳಿಲ್ವಲ್ಲ. ವ್ಯೂಹಗಳಲ್ಲಿ ಯಾರ್ಯಾರೆಲ್ಲಿದ್ರು ಅಂತ ಒಂದು ವಿವರಣೆ ಇರುತ್ತಲ್ಲ, ಅದನ್ನು ಹೇ ಅವನು ವಿವರಿಸ್ತಾನೆ. ವಿಕರ್ಣ, ಚಿತ್ರಸೇನ, ದುರ್ಧರ್ಷ, ದೀರ್ಘಬಾಹು, ಇವರೆಲ್ಲ ದ್ರೋಣರ ಪಾರ್ಶ್ವ ಪೃಷ್ಠರಕ್ಷಕರಾಗಿದ್ದರು, ಹಿಂಭಾಗದಲ್ಲಿ ಇರ್ತಾ ಇದ್ರು.
ಓಕೆ.
ಬಲಭಾಗದಲ್ಲಿ ಕೃತವರ್ಮ ಇದ್ದ, ಎಡಭಾಗದಲ್ಲಿ ಶಲ್ಯ ಇದ್ದ. ತ್ರಿಗರ್ತರಲ್ಲಿ ಯಾರೆಲ್ಲ ಉಳಿದಿದ್ರೋ ಅವರೆಲ್ಲ ಅವರ ಸೈನ್ಯವಾಗಿದ್ದರು. ಹೀಗೆ ವಿವರಿಸ್ತಾನೆ ಸಂಜಯ. ಅಂದರೆ ಪಕ್ಕಾ ಒಂದು ವ್ಯೂಹ ರಚಿಸಿಕೊಂಡೇ ಮುಂದುವರಿತಾರೆ.
ಸೊ ಇವರು ವ್ಯೂಹ ರಚನೆ ಮಾಡಿದರೆ ಅವ್ರು ಅದನ್ನು ಭೇದಿಸ್ಬೇಕು, ಅವ್ರೇನು ಮಾಡಲ್ಲ ಅಲ್ವಾ?
ಅವರು ಮಾಡಲೇಬೇಕು ಅಂತ ಇಲ್ಲ, ಅವರು ಮಾಡ್ಕೊಳ್ಬಹುದು, ಮಾಡಲೇಬೇಕು ಅಂತನೂ ಇಲ್ಲ. ಸಾಧಾರಣ ಬೆಳಗ್ಗೆ ಎರಡು ಜನರದ್ದು ವ್ಯೂಹ ಇರುತ್ತೆ.
ಹ್ಞೂ ಹ್ಞೂ
ಮತ್ತೊಂದು ಘೋರವಾದ ಯುದ್ಧ ಆರಂಭ ಆಗತ್ತೆ ಇನ್ನೊಂದು ಸಲ.
ಓಕೆ. ಹ್ಞೂ ಹ್ಞೂ
ಈ ಈ ಯುದ್ಧವೇ ಹಾಗೆ, ಒಂದು ಯುದ್ಧ ನಡೀತಾ ಇರುತ್ತೆ, ಮತ್ತೊಂದೇನೋ ಬರುತ್ತೆ, ಮತ್ತೊಂದು ಸಲ ಒಂದು ಘೋರ ಯುದ್ಧ ಅಂತ. ಅದು ಏನು ಅಂತ ಅಂದರೆ ಅದರಲ್ಲೊಂದು ತಂತ್ರ ಇದೆ ಅವರದ್ದು. ಆಗ ಹೊಸ ಉತ್ಸಾಹದಿಂದ ಮತ್ತೆ ಮುನ್ನುಗ್ಗುತ್ತಾರೆ. ಕಂಟಿನ್ಯೂ ಅಂತ ಅಂದಾಗ ಅದು ಆ ಉತ್ಸಾಹ ಇಳಿತಾ ಇರತ್ತಲ್ಲ, ಅವರು ಮತ್ತೊಮ್ಮೆ ಫ್ರೆಶ್ ಆಗಿ ಶುರು ಮಾಡೋದಂತೆ ಮಾಡ್ತಾರೆ ಅವರು.
ಒಂದು ಸಣ್ಣ ಬ್ರೇಕ್ನ ನಂತರ ಅದರ
ಹಾ ಹಾ ಹಾಗೆ
ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗಲೂ ಕೂಡ ಒಂದು ಸಣ್ಣದು ಒಂದು.
ಹಾ.
ಓಕೆ
ಯುಧಿಷ್ಠಿರ ತನ್ನ ಸೈನ್ಯಗೆ ಆದೇಶ ಕೊಟ್ಟನಂತೆ, ಏನಂದ್ರೆ ಎಲ್ಲರೂ ದ್ರೋಣರ ಮೇಲೆ ದಾಳಿ ಮಾಡಿ ಅಂತ.
ಓಕೆ. ಮುಂಚೆ ಒಂದ್ಸಲ ಕೃಷ್ಣ ಬಂದು ಹೇಳಿದ್ದು ಹೇಳಿದ್ನಲ್ಲ ಅವನಿಗೆ, ನೀನು ಹೋಗ್ಬೇಡ ಅಂತ ಹೇಳಿದ್ದು.
ನೀನು ಹೋಗ್ಬೇಡ ಅಂತ ಹೇಳಿದ್ದ.
ಹ್ಞೂ,
ಅವನಿಗೇನೋ ಇವತ್ತು ದ್ರೋಣರ ಮೇಲೆ ಕಣ್ಣಿದೆ, ಮತ್ತೆ ಮತ್ತೆ ಹೋಗ್ತಾ ಇದ್ದಾನೆ. ಅದೇ ಪ್ರಾಯಶಃ ಅಭಿಮನ್ಯು ವಿಷಯಕ್ಕೆ ಅವನಿಗೆ ಅದಕ್ಕೆ ದ್ರೋಣರೇ ದ್ರೋಣರ ವ್ಯೂಹ ಕಾರಣ ಆಯ್ತಲ್ಲ.
ಕರೆಕ್ಟ್.
ಅವನು ಅರ್ಜುನ ಏನು ಅಂತ ಕೇಳಿದರೆ ಜಯದ್ರಥನ ಮೇಲೆ ಸಿಟ್ಟು ತೀರಿಸ್ಕೊಂಡ, ಯಾರ ಮೇಲೆ ತೀರಿಸ್ಕೋಬೇಕಾಗಿತ್ತು ಅಂದರೆ ದ್ರೋಣರ ಮೇಲಲ್ವಾ ಅಂತ. ಯಾಕೆಂದರೆ ಅವರ ಚಕ್ರವ್ಯೂಹ ಅಲ್ವಾ ಸಮ ನಿಜವಾದ ಕಾರಣ ಯಾವುದು ಅಭಿಮನ್ಯು ಸಾಯೋದಕ್ಕೆ ಅಂದರೆ ಅವರ ಚಕ್ರವ್ಯೂಹ, ಅವರ ಚಕ್ರವ್ಯೂಹ.
ಚಕ್ರ ಹೌದು.
ಆದರೆ ಗುರುವಿನ ಮೇಲೆ ಹೋಗೋದಿಲ್ಲ ಅವನು ಅರ್ಜುನ. ಆಗ ಅವನು ಬಿಟ್ಬಿಟ್ಟ, ಅವನು ಯಾರೋ ಪಾಪಿ ಪರದೇಶಿ ಸಿಕ್ಕಾಕೊಂಡೆ ಅವನಿಗೆ.
ಲಾಸ್ಟ್ಗೆ ಅವ್ನು ಮಾಡಿರ್ತಾನೆ, ಬಟ್ ಮೇನ್ ರೀಸನ್ ಇಲ್ಲಿಂದನೇ ಶುರು ಆಗೋದಲ್ವಾ?
ಹಾಂ, ಇವರೇನೆ ಅಲ್ಲ, ಅವನು ತಡದ ಅನ್ನೋದು ಸರಿಯಾದರೂ ಆ ನಿಜವಾದ ಮಾಸ್ಟರ್ ಬ್ರೈನ್ ಯಾರದ್ದು ಅಂದರೆ ದ್ರೋಣರದ್ದೇ ಅದು. ಮತ್ತೊಂದು ಸಲ ಎರಡೆರಡು ಜನ ಇದಾದರು. ಕೃತವರ್ಮ ಯುಧಿಷ್ಠಿರನನ್ನು ಎದುರಿಸಿದ. ಅದು ಯಾಕೆ ಅಂತ ಅಂದರೆ ಇವನು ಮತ್ತೆ ದ್ರೋಣರ ಮೇಲೆ ಹೋಗ್ತಾ ಇದ್ನಂತೆ ಯುಧಿಷ್ಠಿರ. ಈ ಕೃಷ್ಣ ಹೇಳಿದ್ರು ಅವನಿಗೆ ದ್ರೋಣರಿಂದ ಅವನು ವಿಮುಖನಾಗ್ತಾ ಇಲ್ಲ. ಆವಾಗಲೂ ಕೃಷ್ಣ ಹೇಳಿದ ಕೂಡಲೇ ಎದ್ದು ಹೊರಟ್ಲಿಲ್ಲ, ಸ್ವಲ್ಪ ಯೋಚನೆ ಮಾಡಿ ಹೋದ ಅಂತಿತ್ತಲ್ಲ.
ಹೌದು.
ಈಗ ಮತ್ತೆ ನುಗ್ಗುತ್ತಾ ಇದ್ನಂತೆ, ಅವನನ್ನ ಅವನು ತಡಿತಾನೆ. ಸಾತ್ಯಕಿ ಮುನ್ನುಗ್ಗುತ್ತಾ ಇರ್ತಾನೆ, ಅವನನ್ನ ಭೂರಿ ತಡಿತಾನೆ. ಯಾರು ಈ ಈ ಭೂರಿ ಅಂತ ಅಂದ್ರೆ ಇವನು ಈ ಸೋಮದತ್ತನ ಇನ್ನೊಬ್ಬ ಮಗ, ಬಾಹ್ಲಿಕನ ಮಗ ಸೋಮದತ್ತ.
ಓಕೆ.
ಸೋಮದತ್ತನ ಮಕ್ಕಳಲ್ಲಿ ಭೂರಿ, ಭೂರಿಶ್ರವಸ್, ಶಲ ಅಂತ ಮೂರು ಜನ.
ಓಹೋ.
ಶಲ ಸತ್ತು ಹೋಗಿದ್ದಾನೆ, ಭೂರಿಶ್ರವಸ್ಸು ಸತ್ತೋಗಿದ್ದಾನೆ, ಸೋಮದತ್ತ ಸತ್ತಾಯ್ತು, ಬಾಹ್ಲಿಕ ಸತ್ತಾಯ್ತು, ಭೂರಿ ಉಳಿದಿದ್ದಾನೆ ಇನ್ನು.
ಹ್ಮ್.
ಇವನು ಹೋಗಿ ಮತ್ತೆ ಅವನೆದುರೇ ನಿಲ್ತಾನೆ, ಸಾತ್ಯಕಿ ಎದುರೇ ನಿಲ್ತಾನೆ.
ಸಾತ್ವಿಕ್. ಓ,
ಅಂದರೆ ಈ ಇವನೇ ಇಷ್ಟು ಜನರನ್ನು ಕೊಂದಾಕಿದ್ದಾನೆ, ಮತ್ತೆ ಯಾಕೆ ಇವನ್ ಸಹವಾಸ ಅಂತ ಹೋಗೋದೇ ಇಲ್ಲ ಅವರು ಅಂತ. ಆ ಸಿಟ್ಟು, ಆ ಸೇಡು ಅನ್ನೋದಿದೆಯಲ್ಲ,
ಒಂಥರ ಜೂಜನ ಮನಸ್ಥಿತಿ ಇದೆ ಆ್ಯಕ್ಚುಲಿ.
ಜೂಜಿನ ಮನಸ್ಥಿತಿನೇ ಅದು.
ಹ್ಮ್. ಅಲ್ಲೇ ತಗೋಬೇಕು, ಅಲ್ಲೇ ಮಾಡಬೇಕು ಅಂತ ಹೇಳಿ, ಸೋತಿದ್ದೀನಿ ಅಲ್ಲೇ ಗೆಲ್ತೀನಿ ಅನ್ನೋದಿದೆಯಲ್ಲ.
ಹಾ ಹಾ ಪಕ್ಕ ಜೂಜನೆ, ಜೂಜನೆ ಅದು. ಯುದ್ಧ ಅನ್ನೋದು ಜೂಜಿನೇ. ಎರಡಕ್ಕೂ ಮನೋಭಾವದಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಸಹದೇವ ಮತ್ತು ಕರ್ಣ ಎದುರು ಬದರಾಗ್ತಾರೆ. ಅವರೆಲ್ಲರಿಗೂ ಸಂಜಯ ಹೇಳ್ತಾನೆ, ಪ್ರತಿಯೊಬ್ಬನು ದ್ರೋಣನ ಮುಂದೆ ನುಗ್ಗುತ್ತಾ ಇದ್ದ ಅಂತ. ದ್ರೋಣ ಪ್ರೇಪ್ಸುಂ ಮಹಾರಥಂ. ಈಗ ಯುಧಿಷ್ಠಿರ ನುಗ್ಗುತ್ತಾ ಇದ್ದ, ಕೃತವರ್ಮ ಬಂದು ತಡೆದ. ಸಾತ್ಯಕಿ ದ್ರೋಣರ ಮೇಲೆ ನುಗ್ಗುತ್ತಾ ಇದ್ದ, ಅದನ್ನ ಭೂರಿ ಬಂದು ತಡೆದ. ಸಹದೇವ ನುಗ್ಗುತ್ತಾ ಇದ್ದ, ಕರ್ಣ ಬಂದು ತಡೆದ. ಭೀಮ ನುಗ್ಗುತ್ತಾ ಇದ್ರೆ ಸ್ವಯಂ ದುರ್ಯೋಧನನೇ ಹೋಗಿ ತಡೆದ್ನಂತೆ.
ಓಕೆ.
ನಕುಲ ಮುನ್ನುಗ್ಗುತ್ತಾ ಇದ್ದ, ಶಕುನಿ ತಡೆದ. ಈ ಪಾಲು ಅಂತ ಒಂದು ಬಂತಲ್ಲ, ಯಾರಿಗ್ಯಾರು ಪಾಲು ಅಂತ, ನಕುಲನಿಗೆ ಶಕುನಿ ಪಾಲು ಅಂತ ನಿಶ್ಚಯ ಮೊದಲೇ, ಶಕುನಿಗೆ ನಕುಲ ಪಾಲು ಅಂತ.
ಹೌದು ಹೌದು.
ಅದು ಅವರವರೇ ಅವರನ್ನು ಕೊಂದಿರ್ತಾರೆ ಹೆಚ್ಚಾಗಿ. ತೊಂಬತ್ತು ಪರ್ಸೆಂಟ್ ಮೊದಲೇ ಯಾರಿಗೆ ಯಾರ ಭಾಗ ಅಂತ ನಿಶ್ಚಯಿಸಿರ್ತಾರೋ ಆ ಆ ಸೇನೆಯ ಪ್ರಮುಖರು ಅವರು ಎಷ್ಟು ದಿವಸ ಆದಮೇಲಾದರೂ ಹೆಚ್ಚಾಗಿ ಅವರೇ ಅವರನ್ನು ಕೊಂದಿರ್ತಾರೆ. ಶಿಖಂಡಿಯನ್ನ ಕೃಪರು ತಡೆದ ತಡಿತಾರೆ.
ಹ್ಮ್.
ಪ್ರತಿವಿಂಧ್ಯನನ್ನ ದುಶ್ಯಾಸನ ತಡಿತಾನೆ, ಯುಧಿಷ್ಠಿರನ ಮಗ. ghatotkacha ನನ್ನ ಅಶ್ವತ್ಥಾಮ ತಡಿತಾನೆ. ದ್ರುಪದನನ್ನ ವೃಷಸೇನ ತಡಿತಾನೆ. ಈ ಈ ಗ್ಯಾಪ್ ನೋಡಿ, ವೃಷಸೇನ ಕರ್ಣನ ಮಗ, ದ್ರುಪದ ಅಷ್ಟು ಹಿರಿಯವನು.
ಹೌದು.
ವಿರಾಟನನ್ನ ಶಲ್ಯ ತಡಿತಾನೆ. ಶ ನಕುಲನ ಮಗ ಶತಾನಿಕನನ್ನ ಚಿತ್ರಸೇನ ತಡಿತಾನೆ. ಅರ್ಜುನನನ್ನ ಅಲಂಬುಸ ರಾಕ್ಷಸ ತಡಿತಾನೆ. ಈ ಅಲಂಬುಸ ಅಂತ ನಾಲ್ಕು ಜನ ಬರ್ತಾರೆ ಇದರಲ್ಲಿ.
ಓ, ಬೇರೆ ಬೇರೆ ನಾಯರು.
ಈಗ ಅಲಂಬುಸ ಒಬ್ಬ ಸತ್ತಿದ್ದಾನೆ ಹಿಂದೆ.
ಒಬ್ಬ ಸತ್ತಿದಾನಲ್ವ? ಹೌದು ಹೌದು.
ಹಾ, ಅಂದ್ರೆ ಅವತ್ತೇ ಹಗಲು ಒಬ್ಬ ರಾಜ ಸತ್ತಿದ್ದಾನೆ ಅಲಂಬುಸ ಅಂತ.
ಹ್ಮ್.
ಅಲಂಬುಸ ಅಂತ ಒಬ್ಬ ರಾಕ್ಷಸನೂ ಸತ್ತಿದ್ದಾನೆ ಮೊದಲೇ.
ಹೌದು.
ಈಗ ಇನ್ನೊಬ್ಬ ರಾಕ್ಷಸ ಇವನು ಅಲಂಬುಸ ಅಂತಲೇನೆ.
ಹ್ಮ್.
ಅಲಂಬುಸ ಅನ್ನುವ ಹೆಸರಿನ ಮೂರು ಜನ ರಾಕ್ಷಸರು ಒಬ್ಬ ರಾಜ ಕಾಣಿಸ್ಕೊಳ್ತಾರೆ.
ಇದರಲ್ಲಿ ಎಲ್ಲರೂ ಆ ಕಡೆ ಪಕ್ ಇದರಲ್ಲೇ ಇದ್ದರು, ದುರ್ಯೋಧನನ ಪಾಳೆಯದಲ್ಲೇ ಇದ್ದವರು.
ಕೌರವರ ಪಾಳೆಯದಲ್ಲಿ. ಹ್ಮ್ ಹ್ಮ್
ಇವರನ್ನೆಲ್ಲ ಇವರು ತಡೆದಾಗ ದ್ರೋಣರ ಎದುರು ಹೋಗಿ ನಿಲ್ಲುವ ಒಬ್ಬ ಮಾತ್ರ ಧೃಷ್ಟದ್ಯುಮ್ನ. ಮತ್ತೊಂದು ಹೀಗೆ ದ್ವಂದ್ವ ಯುದ್ಧ ಸಮೂಹ ಯುದ್ಧವಾಗಿ ತಿರ್ಕೊಳ್ಳುತ್ತೆ.
ಹಾಗೆ ನಾವು ಮಹಾಭಾರತದ ಹದಿನಾಲ್ಕನೇ ದಿನದ ಯುದ್ಧ ಮುಗಿಸಿ ರಾತ್ರಿ ಯುದ್ಧಕ್ಕೆ ಬಂದ್ವಿ. ಪ್ರಾಪರ್ ಯುದ್ಧ ಶುರು ಆಯಿತು. ಯಾಕೆಂದರೆ ಪಂಜುಗಳನ್ನೆಲ್ಲ ತನ್ ತಂದ್ಕೊಂಡ್ರು ಮತ್ತು ಯುದ್ಧವನ್ನು ಮತ್ತೆ ಹೊಸ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೆ ಈ ರಾತ್ರಿ, ಈ ರಾತ್ಗೆ ಸುಭಾನ ಏನೋ ಥರ ಯಾವಾಗ ಈ ರಾತ್ರಿ ಮುಗೀತು ಅಂತ ತುಂಬ ಜನರಿಗೆ ಅನಿಸಿರುತ್ತೆ. ಸೊ ಆ ರಾತ್ರಿ ಯಾವಾಗ ಮುಗಿಯುತ್ತೆ, ಏನಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಇದೆಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much sir. So ಮಹಾಭಾರತದ ರಹಸ್ಯಗಳು, ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದ ಯುದ್ಧ ಪರ್ವದ ಹದಿನಾಲ್ಕನೇ ರಾತ್ರಿಯ ಯುದ್ಧವನ್ನು ಮುಂದಿನ ಭಾಗದಲ್ಲಿ ಮತ್ತೆ ನೋಡೋಣ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.